ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ ಇಂದು ಹಳದಿ ರೈನ್ ಲಿಲ್ಲಿಯನ್ನು ಕುರಿತು ಒಂದಷ್ಟು ಮಾಹಿತಿಯನ್ನು ನಿಮಗೆ ತಿಳಿಯಪಡಿಸುವೆ. ಇದು ಜೆಫಿರಾಂಥೆಸ್ ಸಿಟ್ರನಾ ಲಿಯಾನ್ ಎಂಬ ಸಸ್ಯಾಸ್ತ್ರೀಯ ನಾಮವನ್ನು ಹೊಂದಿದ್ದು ಅಮರೆಲಿಡೇಸಿ ಕುಟುಂಬಕ್ಕೆ ಸೇರಿದೆ. ಸಾಮಾನ್ಯವಾಗಿ ರೈನ್ ಲಿಲ್ಲಿ, ಹಳದಿ ರೈನ್ ಲಿಲ್ಲಿ ಎಂದು ಇದನ್ನು ಕರೀತಾರೆ. ಮೆಕ್ಸಿಕೋ ದ್ವೀಪಗಳಲ್ಲಿ ಹೆಚ್ಚಾಗಿ ಕಂಡುಬರ್ತಕ್ಕಂಥ ಈ ಹೂವು ದ್ವೀಪ ಸಮೂಹದ ಮಧ್ಯ ಮತ್ತು ಉತ್ತರ ದ್ವೀಪಗಳಲ್ಲಿ ಹೆಚ್ಚಾಗಿ ಕಂಡುಬರ್ತದೆ. ಈ ಗಿಡವನ್ನು ಹೆಚ್ಚು ಶ್ರಮವಿಲ್ಲದೆ ನಾವು ಮನೆಯಲ್ಲೇ ಬೆಳಿಬಹುದು. ಹೆಚ್ಚು ತೇವಾಂಶ ಇರೋ ಹಾಗೆ ನೋಡಿಕೊಂಡ್ರೆ ಸಾಕು. ಒಂದಷ್ಟು ಕೊಟ್ಟಿಗೆ ಗೊಬ್ಬರ ಹಾಕೋದ್ರಿಂದ ಈ ಗಿಡವನ್ನು ತುಂಬ ಚೆಂದವಾಗಿ ನಮ್ಮ ಅಂಗಣದಲ್ಲಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಕಷ್ಟವಿಲ್ಲದೆ ಈ ಗಿಡ ನಮ್ಮ ಕೈ ಸೇರೋದಂತೂ ಖಂಡಿತ. ಈ ಗಿಡ ಈ ಹೂವಿನ ತಳಭಾಗದಲ್ಲೇ ಬೀಜ ಇರೋದ್ರಿಂದ ಕಾಲಾನಂತರ ಅದು ಒಣಗಿದ ನಂತರ ಅವುಗಳು ಬೀಜಗಳಾಗಿ ಮಾರ್ಪಾಡಾಗ್ತವೆ. ಅವುಗಳನ್ನು ಕೂಡಿಟ್ಟು ನಾವು ಗಿಡಗಳನ್ನು ಮತ್ತಷ್ಟು ಗಿಡಗಳನ್ನು ಮಾಡ್ಕೊಬಹುದು. ಇದು ಮಳೆಗಾಲದಲ್ಲೇ ಹೆಚ್ಚಾಗಿ ಹೂ ಬಿಡೋದ್ರಿಂದ ರೈನ್ ಲಿಲ್ಲಿ ಅಂತ ಇದನ್ನು ಎಲ್ಲರೂ ಕರೀತಾರೆ. ಆ ಮಳೆಗಾಲದಲ್ಲಿ ಆ ಒಂದು ಪ್ರದೇಶದಲ್ಲಿ ಒಂದು ಸುಂದರ ಚಿತ್ರಣವನ್ನು, ಹೂರಾಶಿಯನ್ನು ಹೊತ್ತು ತರ್ತಕ್ಕಂಥ ರೈನ್ ಲಿಲ್ಲಿ ನಿಜಕ್ಕೂ ಸುಂದರ ಸೃಷ್ಟಿ ಅಂತಲೇ ಹೇಳಬೇಕು. ಇದನ್ನು ಬಲ್ಬ್ ಸಹಾಯದಿಂದಲೂ ಕೂಡ ನಾವು ಗಿಡಗಳನ್ನು ಪಡ್ಕೋಬಹುದು. ಮಳೆಗಾಲದಲ್ಲಿ ಈ ಗಿಡದ ಕೆಳಗೆ ಈರುಳ್ಳಿ ಗೆಡ್ಡೆ ಆಕಾರದ ಬಲ್ಬ್ಗಳಿರುತ್ತವೆ. ಅವುಗಳನ್ನು ಬಿಡಿಸಿ ನಮಗೆ ಎಲ್ಲಿ ಬಾರ್ಡರ್ಗಳ ರೂಪದಲ್ಲಿಯೂ ಕೂಡ ನಾವು ನೆಡೋದ್ರಿಂದ ಮಳೆಗಾಲದಲ್ಲಿ ಆ ನಾವು ನೆಟ್ಟ ಸ್ಥಳದಲ್ಲೆಲ್ಲ ಆ ಹೂ ಬರುತ್ತೆ. ಹಾಗಾಗಿ ಅದೊಂದು ಒಂಥರ ತುಂಬ ಚೆಂದ ಇರುತ್ತೆ. ಎರಡು ವಿಧದಲ್ಲಿ ಈ ಗಿಡಗಳನ್ನು ನಾವು ಬೆಳೆಸ್ಕೊಬಹುದು. ಒಂದು ಬೀಜಗಳ ಸಹಾಯ ಮತ್ತು ಈರುಳ್ಳಿ ಗೆಡ್ಡೆಗಳ ಸಹಾಯದಿಂದ, ಈರುಳ್ಳಿ ಗೆಡ್ಡೆ ಆಕಾರದ ಬಲ್ಬ್ಗಳ ಸಹಾಯದಿಂದಲೂ ಕೂಡ ಈ ಗಿಡಗಳನ್ನು ನಾವು ಬೆಳೆಸ್ಬೋದು. ಈ ಗಿಡ ಬೆಳೆಸಲಿಕ್ಕೆ ಹೆಚ್ಚು ತೇವಾಂಶ ಮತ್ತು ಒಂದಷ್ಟು ಕೊಟ್ಟಿಗೆ ಗೊಬ್ಬರ ಇದಿಷ್ಟಿದ್ದರೆ ಸಾಕು. ನಮ್ಮ ಮನೆಯಂಗಳದಲ್ಲಿ ರೈನ್ ಲಿಲ್ಲಿ ಸದಾ ರಾರಾಜಿಸ್ತಾ ಇರ್ತಾಳೆ. ಇದಾಗಿತ್ತು ಇಂದಿನ ವಿಶೇಷ.